Hi all, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. After a very long time vlog ಮಾಡ್ತಾರದು actually. So first of all ಎಲ್ಲರಿಗೂ ವಿಶ್ ಮಾಡಿಬಿಡೋಣ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲ ಬೇವು ಬೆಲ್ಲ ತಿಂದು ಆರೋಗ್ಯವಾಗಿರಿ, ಹಾಗೆ ಒಳ್ಳೆಯದನ್ನು ಯೋಚನೆ ಮಾಡಿ, ಒಳ್ಳೆಯದನ್ನು ಮಾತಾಡಿ ಅಂತ ಹೇಳ್ತೀನಿ. ಸೊ ಇದು ಯುಗಾದಿ ಹಬ್ಬದ ವ್ಲಾಗು. ವಿಡಿಯೋನ ಮಿಸ್ ಮಾಡ್ದಿರಾ ಎಂಡ್ವರೆಗೂ ನೋಡಿ.
ಎಲ್ರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಯುಗಾದಿ ಹಬ್ಬ ಅಂತ ಹೇಳಿದ್ಮೇಲೆ ಪೂಜೆ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಸೊ ಪೂಜೆಗೆ ದೇವ್ರ ಮನೆ ಎಲ್ಲ ರೆಡಿ ಮಾಡಿಟ್ಕೊಂಡು ಸಂಜೆ ದೇವಸ್ಥಾನಕ್ಕೆ ಹೋಗುವಾಗ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಫಸ್ಟ್ ಅಡುಗೆಯಿಂದ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಮ್ಮ ಮನೆಯಲ್ಲಿ ನಮ್ಮ ಮಮ್ಮಿ ಒಬ್ಬಟ್ಟು ಮಾಡೋದಕ್ಕೆ ನನಗೆ ಟೀಚ್ ಮಾಡ್ತಾಯಿದ್ರು. ನನಗೆ ಒಬ್ಬಟ್ಟು ಮಾಡೋಕ್ಕಂತೂ ಬರೋದೇ ಇಲ್ಲ. ಸೊ ಹಾಗಾಗಿ ಒಬ್ಬಟ್ಟು ಮಾಡೋಕ್ಕೆ ಟೀಚ್ ಮಾಡಿಕೊಡ್ತಾಯಿದ್ರು. ನಾನು ಹೂರಣ ಎಲ್ಲ ಉಂಡೆ ಮಾಡಿ ನಮ್ಮ ಮಮ್ಮಿಗೆ ಕೊಡ್ತಾಯಿದ್ದೆ. ನಮ್ಮ ಮಮ್ಮಿ ಒಬ್ಬಟ್ಟು ಮಾಡಿಕೊಡ್ತಾಯಿದ್ರು. ನಾನು ಹಂಚಿನ ಮೇಲೆ ಹಾಕಿ ಬೇಯಿಸೋ ಕೆಲಸ ನಾನು ತೊಗೊಂಡಿದ್ದೆ. ಸೊ ಬೆಳಗ್ಗೆ ಬೆಳಗ್ಗೆ ಎದ್ದು ಒಬ್ಬಟ್ಟಿಂದ ಸ್ಟಾರ್ಟ್ ಮಾಡಿಕೊಂಡು ತಿಂಡಿಗೆಲ್ಲ ರೆಡಿ ಮಾಡ್ಕೋತಾಯಿದ್ವಿ. ಒಬ್ಬಟ್ಟು ಮಾಡೋ ಪ್ರೊಸೆಸಿಂಗೆಲ್ಲ ಮುಗಿದ್ಮೇಲೆ ಇವತ್ತು ಯುಗಾದಿ ಹಬ್ಬಕ್ಕೆ ಅಂತ ಹೇಳಿಬಿಟ್ಟು ಪುಳಿಯೋಗರೆ ಮತ್ತು ವಡೆ ಮಾಡಿಕೊಂಡು ತಿಂಡಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು.
ಇಲ್ಲಿಗೆ ಅಂಟ್ಕತಬೇಕವ.
ನಮ್ಮಮ್ಮ ನೀಟಾಗಿ ಒಬ್ಬಟ್ಟು ತಟ್ಕೊಟ್ರು. ಅದನ್ನು ತೊಗೊಂಡೋಗಿ ನಾನು ಹಂಚಿನ ಮೇಲೆ ಹಾಕಿ ಬೇಯಿಸೋದ್ರಲ್ಲಿ ಫೇಲ್ಯೂರ್ ಆದೆ. ಸೊ ಏನಕ್ಕೆ ಅಂತಂದರೆ ನನ್ನ ಕೈಯಿಂದ ತೊಗೊಂಡೋಗಿ ಅದ್ರ ಮೇಲೆ ಸುಡುತ್ತೆ ಅನ್ನೋ ಭಯಕ್ಕೆ ಹೇಗೇಗೋ ಹಾಕಿ ಒಂದು ಸಹ ಬರಬೇಕಾಗಿದ್ದು ರೌಂಡ್ ಶೇಪ್ ಅಂತೂ ಬಂದಿಲ್ಲ, ಬಟ್ ಬೇರೆ ಬೇರೆ ಶೇಪಲ್ಲಿ ಬಂದಿತ್ತು. ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. Because ಅದೆಲ್ಲ ನಮ್ಮಮ್ಮ ಮಾಡಿದ್ರಿಂದ ಟೇಸ್ಟ್ ಚೆನ್ನಾಗಿತ್ತು. ಬೇಯಿಸಿದ್ರಿಂದ ಯಾವುದೂ ಚೆನ್ನಾಗಿ ಬರಲಿಲ್ಲ, because ಬೇಯಿಸಿದ್ದು ನಾನು. ಸೊ ಒಬ್ಬಟ್ಟು ಮಾಡೋ ಪ್ರೊಸೆಸಿಂಗ್ ಎಲ್ಲ ಮುಗ್ದಾದ್ಮೇಲೆ ಇನ್ನೇನು ತಿಂಡಿಗೆ ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು ತಿಂಡಿಗೆ ಪುಳಿಯೋಗರೆ ಮತ್ತು ವಡೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಸಹ ಪ್ರಿಪೇರ್ ಮಾಡಿಕೊಂಡೆ ನಾನು. ಇದೆಲ್ಲ ನಂಗೆ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ, ಯಾಕಂದರೆ ಇದೆಲ್ಲ ನಾನು ರೆಗ್ಯುಲರಾಗಿ ಮಾಡ್ತಿರ್ತೀನಿ. ಈ ಒಬ್ಬಟ್ಟು ಅದೆಲ್ಲ ನನಗೆ ಮಾಡೋಕ್ಕೆ ಬರೋಲ್ಲ.
ಸೊ ಬರೋದನ್ನ ಅಡುಗೆನ ಚೆನ್ನಾಗಿ ಮಾಡೋಣ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ಎದ್ದು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಒಬ್ಬಟ್ಟು ಮಾಡ್ಕೊಂಡ್ಮೇಲೆ ಇನ್ನೇನು ಮಾಡೋಣ ಅಂತ ಹೇಳ್ಬಿಟ್ಟು ಪುಳಿಯೋಗರೆ ಮತ್ತು ವಡೆ ಮಾಡಿಕೊಂಡೆ ನಾನೇ.
ಇಲ್ಲ, ನೀನು ಹಾಕೊಂಡಿಲ್ಲ.
ಸೊ ಎಲ್ಲ ಪ್ರಿಪೇರ್ ಆದಮೇಲೆ ಬೆಳಗ್ಗೆ ತಿಂಡಿಗೆ ಪುಳಿಯೋಗರೆ ಮತ್ತು ವಡೆ ಹಾಗೆ ಒಬ್ಬಟ್ಟು ಸಹ ಎಲ್ಲ ರೆಡಿ ಆಗಿತ್ತು. ಫಸ್ಟ್ ಮದನ್ ಅವರಿಗೆ ತಿಂಡಿ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ನಾನು ತಿಂಡಿ ಹಾಕ್ಕೊಟ್ಟೆ. ಯಾಕಂದರೆ ಅವ್ರಿಗೆ ಇವತ್ತು ಡ್ಯೂಟಿ ಇತ್ತು. ಸೊ ಹಾಗಾಗಿ ಹಬ್ಬದ ದಿನವೂ ಅವ್ರಿಗೆ ರಜೆ ಇರಲಿಲ್ವಲ್ಲ, ಸೊ ಅವರು ಡ್ಯೂಟಿಗೆ ಹೋಗಬೇಕಾಗಿದ್ರಿಂದ ಅವ್ರು ಫಸ್ಟ್ ತಿಂಡಿ ಮಾಡ್ಕೊಂಡು ಹೊರ್ಟೋಗಲಿ ಅಂತ ಹೇಳಿಬಿಟ್ಟು ಅವ್ರಿಗೆ ತಿಂಡಿ ಹಾಕ್ಕೊಟ್ಬಿಟ್ಟು ನೆಕ್ಸ್ಟ್ ನಾವು ಸಂಜೆ ಪೂಜೆಗೆ ಏನೇನು ಬೇಕೋ ಎಲ್ಲನೂ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ನಾನು ನಮ್ಮಮ್ಮ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಅವ್ರಿಗೆ ತಿಂಡಿನ ಫಸ್ಟ್ ತಿಂಡಿ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ತಿಂಡಿ ಕೊಟ್ಟು ಅವರನ್ನು ಡ್ಯೂಟಿಗೆ ಕಳಿಸಿ ಮತ್ತೇನವರು ಸಹ ತಿಂಡಿ ಮುಗಿಸಿ ಡ್ಯೂಟಿಗೆ ಹೋದರು. ಹಾಗೆ ಹೇಗೋ ದೇವ್ರ ಮನೆನ ರೆಡಿ ಮಾಡ್ಕೊಂಡಿದ್ರ. ಸಂಜೆ ನಾನು ತಂಬಿಟ್ಟು ಆರತಿ ತೊಗೊಂಡು ದೇವಸ್ಥಾನಕ್ಕೆ ಹೋಗ್ಬೇಕಾಗಿದ್ರಿಂದ ನಮ್ಮಮ್ಮ ತಂಬಿಟ್ಟು ಮಾಡಿಕೊಡ್ತಾಯಿದ್ರು. ಸೊ ಅವರು ಸಹ ತಂಬಿಟ್ಟು ಮಾಡಿಕೊಟ್ರು ನನಗೆ. ಈ ತಂಬಿಟ್ಟು ಒಬ್ಬಟ್ಟು ಇದೆಲ್ಲ ಮಾಡೋಕ್ಕೆ ಬರೋಲ್ಲ, ನಾರ್ಮಲಾಗಿ ಬೇರೆ ಬೇರೆ ಅಡುಗೆ ಎಲ್ಲ ಮಾಡ್ತೀನಿ, ಇದೆಲ್ಲ ನನಗೆ ಮಾಡೋಕ್ಕೆ ಬರೋಲ್ಲ. ನಾನು ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದೆ. ಸೊ ಅವರು ತಂಬಿಟ್ಟು ಮಾಡಿಕೊಟ್ರು ನನಗೆ. ಸೊ ತಂಬು ತೊಗೊಂಡೋಗ್ಬೇಕಂತ ಮಕ್ಕಳಿರೋ ಮನೆಯಲ್ಲಿ ದೇವಸ್ಥಾನಕ್ಕೆ, ಸೊ ಹಾಗಾಗಿ ಮಾಡಿಕೊಟ್ರು.
ಅವರು ನನಗೆ ತಂಬಿಟ್ಟೆಲ್ಲ ಮಾಡಿಕೊಟ್ಬಿಟ್ಟು ಸಂಜೆ ದೇವಸ್ಥಾನಕ್ಕೆ ಪೂಜೆ ತೊಗೊಂಡೋಗೋದಕ್ಕೆ ತಟ್ಟೆಗೆಲ್ಲ ಇಟ್ಟು ರೆಡಿ ಸಹ ಮಾಡಿಕೊಡ್ತಾಯಿದ್ರು ಅವರೇ. ಪೂಜೆ ತಟ್ಟೆನ ತೊಗೊಂಡೋಗು, ಈ ರೀತಿಯಾಗಿ ನಿಂಗೆ ಜೋಡಿಸ್ಕೊಂಡೋಗಿ ಬಂದಿಲ್ಲ ಅಂದರೆ ಅಂತ ಹೇಳ್ಬಿಟ್ಟು ನನಗೆ ಅವರೇ ಜೋಡಿಸ್ಕೊಟ್ರು ಎಲ್ಲನೂ ನಮ್ಮಮ್ಮನೇ. ಸೊ ನಮ್ಮಮ್ಮ ಇದ್ದರೆ ಅರ್ಧ ಕೆಲಸ ನನಗೆ ಕಡಿಮೆ ಆಗಿಬಿಡುತ್ತೆ, ಯಾಕಂದರೆ ಪ್ರತಿಯೊಂದು ಅವರೇ ಕೇಳ್ಕೊಂಡು ಕೇಳ್ಕೊಂಡು ಎಲ್ಲ ಕೆಲಸ ಮಾಡಿಕೊಡ್ತಾ ಇರ್ತಾರೆ. ಸೊ ನಾನೇನಿದ್ರು ಕುತ್ಕೊಂಡು ನೋಡ್ತಾ ಇರ್ತೀನಿ ಅಷ್ಟೇ. ಸೊ ಹಾಗಾಗಿ ನಮ್ಮ ಮಮ್ಮಿ ಹಬ್ಬಗಳಲ್ಲಿ ರಜೆ ಹಾಕ್ಕೋಬೇಕು ಅಂತ ನಾನು ಕೇಳ್ಕೊಳ್ಳೋದು ಜಾಸ್ತಿ. ಸೊ ಅಲ್ಲಿಂದ ಪೂಜೆ ಎಲ್ಲ ಮಾಡಿಕೊಂಡು ಬೆಳಗ್ಗೆನೇ ದೇವ್ರ ಮನೇನ ರೆಡಿ ಮಾಡಿಟ್ಟಿದ್ದೆ, ಹಾಗಾಗಿ ಪೂಜೆಗೆ ನೈಟ್ ನನಗೆ ಈಸಿ ಆಯಿತು. ಸೊ ನೈಟೆಲ್ಲ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಪೂಜೆ ಎಲ್ಲ ಮಾಡಿಕೊಂಡೆ. ನೈಟ್ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಬೇಕಾಗಿದ್ದರಿಂದ ಬೇಗ ಬೇಗ ಪೂಜೆ ಸಹ ಮುಗಿಸ್ಕೊಂಡಿದ್ದಾಯಿತು ನಮ್ಮ ಮನೆಯಲ್ಲಿ.
ತಲೆ ಯಾಕೆ? ತಲೆ ಬೇಡ.
ನಮ್ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ತಂಬಿಟ್ಟತ್ತಿ ತೊಗೊಂಡು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಹಾಗಾಗಿ ಮದನವ್ರು ಬರಲಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ನಾನು ಮದನವರಿಬ್ಬರು ಒಟ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅವರು ಬಂದು ಡ್ಯೂಟಿ ಮುಗಿಸ್ಕೊಂಡು ಬಂದಮೇಲೆ ನಾವಿಬ್ಬರು ತಂಬಿಟ್ಟಾರತಿ ತೊಗೊಂಡು ದೇವಸ್ಥಾನಕ್ಕೆ ಹೋದ್ವಿ.
ಒಳಗಡೆ ಹೋಗಿ ಹೊಡ್ಕೊ.
ಸೊ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಸಹ ಬಂದ್ವಿ ನಾವು. ಹೋಪ್ you guys ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ನ ತಪ್ಪದೆ ಮಾಡಿ. ಹಾಗೆ Vasanthagowda ಯೂಟ್ಯೂಬ್ ಚಾನೆಲ್ನ ಮಿಸ್ ಮಾಡ್ಕೊಳ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.